ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ರೆಸಿಪಿ ಚುರುಮರಿ ಸೂಸಲ. ಚುರುಮರಿ ಸೂಸಲ ಮಾಡೋದು ಹೆಂಗಂತ ನೋಡೋದಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗ್ರಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಚುರುಮರಿ ಸೂಸಲ ಮಾಡೋದು ಹೆಂಗಂತ ನೋಡೋನು ಬರ್ರಿ. ಒಂದು ಟೊಮೆಟೊ, ಎರಡು ಈರುಳ್ಳಿ, ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು, ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನಕಾಯಿ, ಚುರುಮರಿ, ಪುಟಾಣಿ ಹಿಟ್ಟು, ಶೇಂಗಾ, ಎಣ್ಣೆ, ಕಡಲೆಬೇಳೆ, ಉದ್ದಿನಬೇಳೆ, ಉಪ್ಪು, ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಬೆಲ್ಲ, ಕರಿಬೇವು, ಸಣ್ಣದಾಗಿ ಈರುಳ್ಳಿ, ಟೊಮೆಟೊ, ಹಸಿಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಇಟ್ಕೊಂಡೈತ್ರಿ. ಸ್ಟೌವ್ ಹಚ್ಚಿ ಒಂದು ಪಾತ್ರೆ ಇಟ್ಟು ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆನ ಹಾಕ್ಕೋಬೇಕು. ಎಣ್ಣೆ ಕಾದ್ಮೇಲೆ ಸ್ವಲ್ಪ ಕಡಲೆಬೇಳೆ, ಜೀರಿಗೆ, ಸಾಸಿವೆ, ಸ್ವಲ್ಪ ಉದ್ದಿನಬೇಳೆ, ಸ್ವಲ್ಪ ಶೇಂಗಾ ಲೈಟಾಗಿ ಫ್ರೈ ಮಾಡಿರಿ. ಕರಿಬೇವು, ಈರುಳ್ಳಿ ಹಾಕಿ ಫ್ರೈ ಮಾಡಿರಿ. ಹೊಂಬಣ್ಣ ಬರೋವರೆಗೂ ಈರುಳ್ಳಿನ ಫ್ರೈ ಮಾಡಿ ಹಸಿಮೆಣಸಿನಕಾಯಿ ಹಾಕಿ ಮಿಕ್ಸ್ ಮಾಡಿ. ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋವಂಥ ಟೊಮೆಟೊನ ಹಾಕಿ ಎಣ್ಣೆ ಒಳಗೆ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿರಿ. ಅರಿಶಿನ ಪುಡಿ, ಹಸಿ ಖಾರ ಪೇಸ್ಟು ಎಲ್ಲನೂ ಕರೆಕ್ಟಾಗಿ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಬೆಲ್ಲ ಬೆಲ್ಲ ಮತ್ತು ಉಪ್ಪು ಕರಗಕ್ಕಂತ ಸ್ವಲ್ಪ ನೀರು ಹಾಕ್ಬೇಕ್ರಿ ಒಗ್ಗರಣೆಗೆ. ಎಲ್ಲನೂ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಐದು ನಿಮಿಷ ಕುದಿಸ್ಕೊಂಡಾದ್ಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ರಿ. ಒಂದು ಪಾತ್ರೆಯಲ್ಲಿ ನೀರು ತಗೊಂಡು ಕ್ಲೀನ್ ಮಾಡ್ಕೊಂಡಿರುವಂಥ ಚುರ್ಮರಿನ ಹಾಕ್ಕೊಂಡು ನೋಡಿರಿ, ನಾನು ಮೊದಲನ ಕ್ಲೀನ್ ಮಾಡಿ ಇಟ್ಕೊಂಡಿದ್ನೆ. ಅವನ್ನ ನೀರೊಳಗೆ ಹಾಕಿ ತೊಯ್ಸ್ಕೊಂಡು ಎರಡು ನಿಮಿಷದಲ್ಲಿ ಹಿಂಗೆ ನೀರಿಂದ ಹಿಂಡಿ ತೆಗಿಬೇಕು. ಮೊದಲನ ನಾವು ಚುರ್ಮರಿನ ತೊಯ್ಸಿಟ್ಕೊಂಡ್ರೆ ಅವು ಮುದ್ದೆ ಆಗಿಬಿಡ್ತಾವ್ರಿ. ಅದಕ್ಕೆ ಫಸ್ಟ್ ಚಟ್ನಿ ಮಾಡ್ಕೋಬೇಕು, ಆಮೇಲೆ ಚುರ್ಮರಿನ ತೊಯ್ಸ್ಕೋಬೇಕು. ನೋಡಿರಿ, ತೊಯ್ಸ್ಕೊಂಡಿರೋಂಥ ಚುರ್ಮರಿನ ನಾನು ಚಟ್ನಿಗೆ ಹಾಕಿ ಈಗ ಎಲ್ಲನೂ ಚೆಂದಾಗ ಮಿಕ್ಸ್ ಮಾಡ್ತೀನಿ. ನೋಡಿರಿ, ಚಟ್ನಿಗೆಲ್ಲ ಚುರ್ಮರಿ ಅಂಟ್ಕೋಬೇಕು, ಹಂಗೆ ಮಿಕ್ಸ್ ಮಾಡ್ಕೋಬೇಕು. ಇದು ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿನೂ ಹೌದ್ರಿ. ನಮ್ಮ ಸೈಡ್ ಜನ ಎಲ್ಲ ಇದನ್ನು ಭಾಳ ಇಷ್ಟಪಡ್ತಾರೆ. ಬೆಳಗಿನ ಟಿಫಿನ್ಗೆ ಕ್ವಿಕ್ಕಾಗಿಯೂ ಮಾಡ್ಕೋಬೋದು. ಮೇಲೆ ಸ್ವಲ್ಪ ಪುಟಾಣಿ ಹಿಟ್ಟು ಹಾಕಬೇಕು. ಇನ್ನೊಂದು ಸಲ ಕರೆಕ್ಟಾಗಿ ಮಿಕ್ಸ್ ಮಾಡಿರಿ. ಕಡಿಮೆ ಉರಿಯಲ್ಲಿ ಸೂಸ್ಲಾನ ಬಿಸಿ ಮಾಡಿರಿ. ಈಗ ನೋಡಿರಿ, ಚುರ್ಮರಿ ಸೂಸ್ಲ ರೆಡಿ ಆಯಿತು. ಇದು ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿನೂ ಹೌದು. ಮೇಲೆ ನೀವು ಕೊಬ್ಬರಿ ತುರಿನ ಹಾಕೋಬೋದು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಧನ್ಯವಾದ.